ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Today's class will discuss about Aikyagana grade six tilikannada from tilikannada text book chapter number ten. ಇದು ಯೂನಿಟ್ ಟೆಸ್ಟಿಗೆ ಇಂಪಾರ್ಟೆಂಟ್ ಆಗಿರುವಂತಹ ಪೋಯಮ್ ಆಗಿರ್ತದೆ. ಅಂದರೆ ಚ ಐಕ್ಯಗಾನ unity song. ಅದರಲ್ಲಿ grammar part, okay, that poem grammar part I am explaining both Kannada and English. ಆಮೀನ್, ಓಕೆ, ಸಮಾನಾರ್ಥಕ ಪದ. ಆಫ್ಟರ್ ಸಮಾನಾರ್ಥಕ ಪದ three portions is there, like own sentences, opposite words and divide the word. That one I already uploaded one video, you can check that one also. Uh, check description box for the link or you can observe the previous video. Okay, this is ಆಮೈನ್ ಸಮಾನಾರ್ಥಕ ಪದ. Aikyagana poem, unit test poem, this is grade sixth. ಸಮಾನಾರ್ಥಕ ಪದ, very very important one. ಸಮಾನಾರ್ಥಕ ಪದ means synonyms, one word having two uh, same meanings. One word having two or one or more uh, same meaning is called as ಸಮಾನಾರ್ಥಕ ಪದ. ಒಂದು ಪದಕ್ಕೆ ಎರಡು ಅದರ ಅದೇ ಪದ ಅಂದ್ರೆ ಅದೇ ಅರ್ಥ ಕೊಡುವಂತಹ ಪದಗಳು ಇದ್ರೆ ಅದು ಸಿನೋನಿಮ್ಸ್, ಸಮಾನಾರ್ಥಕ ಪದ, ಸೇಮ್ ಮೀನಿಂಗ್. ಓಕೆ, ಮರ ಮೀನ್ಸ್ what? Tree. So ಮರ ಮೀನ್ಸ್ ಟ್ರೀ. ವೃಕ್ಷ, ವೃಕ್ಷ ಆಲ್ಸೋ ಟ್ರೀ. Then ಮರ, ವೃಕ್ಷ, ತರು. ವೃಕ್ಷ ಮತ್ತು ತರು, ಟ್ರೀ. ನಕ್ಷತ್ರ ಅಂದ್ರೇನು? ಸ್ಟಾರ್. ಕನ್ನಡದಲ್ಲಿ ತಾರೆ, ಚಿಕ್ಕೆ ಅಥವಾ ಚುಕ್ಕಿ, ಚುಕ್ಕಿ, ಸ್ಟಾರ್, ಸೇಮ್ ಮೀನಿಂಗ್. ನಕ್ಷತ್ರ ಸ್ಟಾರ್, ತಾರೆ ಸ್ಟಾರ್, ಚುಕ್ಕಿ star, same meanings is called as synonyms. Next one Ravi. Ravi ಅಂದ್ರೆ ಸನ್. ರವಿ ಅಂದ್ರೇನು? ಸನ್ ಅಂದ್ರೆ ಸೂರ್ಯ. ಸಾರಿ, ಎಸ್ ಯು, ಸೂರ್ಯ, ದಿನಕರ, ಸೂರ್ಯ, ದಿನಕರ ಸಿನೋನಿಮ್ಸ್. Then ಕಡಲು. ಕಡಲು ಮೀನ್ಸ್ ಸಿ, ಸಮುದ್ರ, ಸಮುದ್ರ, ಸಾಗರ, ಇಂಪಾರ್ಟೆಂಟ್ ಒನ್, ಸಮುದ್ರ, ಸಾಗರ, ಸಿ. Then ಇರುಳು. ಇರುಳು ಮೀನ್ಸ್ ನೈಟ್. ರಾತ್ರಿ, ತಿ ಅಂಡರ್ that Ra consonant, ರಾತ್ರಿ, ಕತ್ತಲು, ಕತ್ತಲು. ಎಸ್, ಮರ, ವೃಕ್ಷ, ತರು. ಮರ, ವೃಕ್ಷ, ತರು, ಟ್ರೀ. ನಕ್ಷತ್ರ, ತಾರೆ, ಚುಕ್ಕಿ, ಸ್ಟಾರ್. ರವಿ, ಸೂರ್ಯ, ದಿನಕರ, ಸನ್. ಕಡಲು, ಸಿ, ಸಮುದ್ರ, ಸಾಗರ. ಇರುಳು ಮೀನ್ಸ್ ರಾತ್ರಿ, ಕತ್ತಲು, ನೈಟ್. ಇದು Grade six ಐಕ್ಯಗಾನ ಪೋಯಮಿಂದ ಆಮೇನ್ ಅಂದರೆ ಸಮಾನಾರ್ಥಕ ಪದ, ಸಿನೋನಿಮ್ಸ್ ಭಾಷಾಭ್ಯಾಸದಲ್ಲಿದೆ. Yes, other other portions like own sentences, divide the word and opposite words I already uploaded. You can check the previous video. Yes, ನನ್ನ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು.